ಅತ್ತಿಬೆಲೆಯಲ್ಲಿರೋ ರೈನ್ಬೋ ಸ್ಕೂಲ್ಗೆ ಬರ್ತಾ ಇದ್ದೀನಿ.
ಆರ್ ಪಿ ಎಸ್ ವಿಜಯೋತ್ಸವಕ್ಕೆ ಇದೇ ಶನಿವಾರ ಆ, ಮಧ್ಯಾಹ್ನ ಮೂರು ಗಂಟೆಗೆ.
ಆ ಒಂದು ಶಾಲಾ ವಾರ್ಷಿಕೋತ್ಸವಕ್ಕೆ ನಾನ್ ಬರ್ತಾ ಇದ್ದೀನಿ ನಿಮ್ಮೆಲ್ಲರನ್ನು ಭೇಟಿ ಆಗೋದಕ್ಕೆ. ನೀವು ಎಲ್ರು ಬನ್ನಿ, ಆ ಒಂದು ಶಾಲಾ ವಾರ್ಷಿಕೋತ್ಸವನ ಯಶಸ್ವಿಗೊಳಿಸೋಣ.
ವಾರ್ಷಿಕೋತ್ಸವ ಮಾಡಿದಾಗ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಿ ಪೋಷಕರಿಗೆ ಮನರಂಜಿಸುವ ಬದಲಾಗಿ ಒಂದು ಉತ್ತಮ ಸಂದೇಶ ಸಮಾಜಕ್ಕೆ ದೊರೆಯಲಿ ಅಂತ ಈ ಸತಿ ಏನು ಮಾಡಿದ್ದೀವಿ ನಾವು, ಒಂದು ಸಾಧಕರಿಗೆ, ನಮ್ಮ ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಮತ್ತು ದೇಶ ಕಾಯುವ ಯೋಧರಿಗೆ ಮತ್ತು ಸಾಧಕರಿಗೆ, ಸಮಾಜ ಸೇವಕರು ಮತ್ತು ಸಾಧಕರಿಗೆ ಈ ಒಂದು ಆರ್ ಪಿ ಎಸ್ ವಿಜಯೋತ್ಸವನ ಸಮರ್ಪಣಾ ದಿನವಾಗಿ ಮಾಡಲಿಕ್ಕೆ.
ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ಬಳಿ ಇರುವ ರೈನ್ ಬೋ ಪಬ್ಲಿಕ್ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವಾರ್ಷಿಕೋತ್ಸವ ಸಮಾರಂಭ ಫೆಬ್ರವರಿ ಇಪ್ಪತ್ತೊಂದರಂದು ಮೂರು ಗಂಟೆಗೆ ಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಅತ್ತಿಬೆಲೆ, ಮಂಚನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ರೈನ್ ಬೋ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ವಿಜಯ್ ಕುಮಾರ್ ಗೌಡರು ತಿಳಿಸಿದರು. ಇನ್ನು ರೈನ್ ಬೋ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಹೆಸರಾಂತ ನಟರಾದ ಡಾರ್ಲಿಂಗ್ ಕೃಷ್ಣ, ಮಿಲನ, ನಿಶ್ವಿಕಾ, ಮೇಘಾ ಶೆಟ್ಟಿ ಸೇರಿದಂತೆ ಹಲವು ಚಲನಚಿತ್ರ ನಟ ನಟಿಯರು ಮತ್ತು ಹೋರಾಟಗಾರರು, ಸಾಧಕರು, ಜನಪ್ರತಿನಿಧಿಗಳು ಆಗಮಿಸಲಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಗಣ್ಯರಿಗೆ ಸನ್ಮಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ರೈನ್ ಬೋ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ವಿಜಯ್ ಕುಮಾರ್ ಗೌಡರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶ ಏನಂದರೆ, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸರಿಯಾಗಿ ನಮ್ಮ ರೈನ್ ಬೋ ಪಬ್ಲಿಕ್ ಶಾಲೆಯಲ್ಲಿ ಆರ್ ಪಿ ಎಸ್ ವಿಜಯೋತ್ಸವ ಎರಡು ಸಾವಿರದ ಇಪ್ಪತ್ತಾರು ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ವರ್ಷ ವರ್ಷ ನಾವು ಶಾಲಾ ವಾರ್ಷಿಕೋತ್ಸವನ ವಿಜಯೋತ್ಸವವಾಗಿ ಆಚರಿಸ್ತಾ ಇದ್ವಿ. ಈ ಒಂದು ಕೆಲವು ದಿನಗಳ ಹಿಂದೆ ನಮ್ಮ ಟೀಚರ್ಸ್ ಜೊತೆ ನಾವು ಕೂತ್ಕೊಂಡು ಮಾತಾಡಿದಾಗ ಈ ಈ ಈ ಸ ಈ ಬಾರಿ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮನ ಮಾಡಬೇಕು, ಮಕ್ಕಳಿಗೆ ಹಾಗೂ ನಮ್ಮ ಪೋಷಕರಿಗೆ ಒಂದು ಸಂದೇಶ ಮುಟ್ಟಬೇಕು, ಆ ಸಂದೇಶದಿಂದ ಒಂದು ಏನೋ ಒಂದು ಚೇಂಜಸ್ ಆಗಬೇಕು ಅಂತ ಒಂದು ಉದ್ದೇಶದಿಂದ ಕೂತ್ಕೊಂಡು ಚರ್ಚೆ ಮಾಡಿದಾಗ ನಮ್ಮ ಮನಸ್ಸಲ್ಲಿ ಬಂದಿದ್ದು ಒಂದೇ ಉದ್ದೇಶ, ಬರೀ ವಾರ್ಷಿಕೋತ್ಸವ ಮಾಡಿದಾಗ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಿ ಪೋಷಕರಿಗೆ ಮನರಂಜಿಸುವ ಬದಲಾಗಿ ಒಂದು ಉತ್ತಮ ಸಂದೇಶ ಸಮಾಜಕ್ಕೆ ದೊರೆಯಲಿ ಅಂತ ಈ ಸತಿ ಏನು ಮಾಡಿದ್ದೀವಿ ನಾವು, ಒಂದು ಸಾಧಕರಿಗೆ, ಒಂದು ನಮ್ಮ ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಮತ್ತು ದೇಶ ಕಾಯುವ ಯೋಧರಿಗೆ ಮತ್ತು ಸಾಧಕರಿಗೆ, ಸಮಾಜ ಸೇವಕರು ಮತ್ತು ಸಾಧಕರಿಗೆ ಈ ಒಂದು ಆರ್ ಪಿ ಎಸ್ ವಿಜಯೋತ್ಸವನ ಸಮರ್ಪಣಾ ದಿನವಾಗಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸಮರ್ಪಣೆ ಇದರಿಂದ ಉದ್ದೇಶ ಏನಂದರೆ, ನಮಗೆ ನಾವು ಜಸ್ಟ್ ಜಸ್ಟ್ ನಾವು ಮಕ್ಕಳಲ್ಲಿ ಪಾಠ ಮಾಡಬೇಕಾದ್ರೆ ನಾವು ಹೇಳ್ತಾ ಇರ್ತೀವಿ, ದೇಶಕ್ಕೆ ಅನ್ನ ಕೊಡೋ ರೈತರ ಬಗ್ಗೆ ಪಾಠ ಮಾಡಿದ್ದೀವಿ, ಸೈನಿಕರ ಬಗ್ಗೆ ಪಾಠ ಮಾಡಿದ್ದೀವಿ, ಅವ್ರನ್ನ ಮತ್ತು ಸಮಾಜ ಸೇವಕರು ಮತ್ತು ಅನಾಥಾಶ್ರಮ ನಡೆಸ್ತಕ್ಕಂಥವ್ರು, ಸಮಾಜ ಸೇವಕರು ಅಂದರೆ ಅನಾಥಾಶ್ರಮ ನಡೆಸ್ತಕ್ಕಂಥವ್ರು, ವೃದ್ಧಾಶ್ರಮ ನಡೆಸ್ತಕ್ಕಂಥವ್ರು, ಅವ್ರು ಏನಕ್ಕೆ ಮಾಡ್ತೀವಿ, ನಮ್ಮ ಅವ್ರ ರೋಲ್ ಏನು ಅಂತೆಲ್ಲ ನಾವು ಪಾಠ ಮಾಡಬೇಕಾದ್ರೆ ಸಾಕಷ್ಟು ಬದಲಾವಣೆ ತರಲಿಕ್ಕೆ ಪಾಠ ಮಾಡಿರ್ತೀವಿ. ಅದನ್ನು ಅವ್ರ ಮುಂದೆ ನಾವು ಒಂದು ಪ್ರತ್ಯಕ್ಷವಾಗಿ ಅವ್ರಿಗೆ ಸನ್ಮಾನಿಸೋ ಮುಖಾಂತರ ಅವ್ರಿಗೆ ಗೌರವ ಮುಖ ಗೌರವ ಸೂಚಿಸೋದ್ರ ಮುಖಾಂತರ ಅವ್ರ ಮುಂದೆ ಒಂದು ಕಾರ್ಯಕ್ರಮ ನಡೆದಾಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಚೇಂಜಸ್ ಆಗಿ ಒಂದು ಅದಕ್ಕೆ ಪ್ರೇರ ಪ್ರೇರೇಪಣೆ ಆಗ್ತದೆ. ಅಂದರೆ ಅವ್ರಿಗೆ ನಾವು ಯಾವ ರೀತಿ ಗೌರವ ಕೊಡಬೇಕು, ನಾವು ಅವ್ರ ರೋಲ್ ಏನು ಅಂತ ನಾವು ತಿಳಿಸೋದ್ರ ಮುಖಾಂತರ ಅವ್ರಿಗೆ ಗೌರವ ಸೂಚಿಸೋ ಮುಖಾಂತರ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕಂತೇಳಿ ನಾವು ರೈತರಿಗೆ ಒಂದು ಸನ್ಮಾನ ಮಾಡ್ತಾಯಿದ್ದೀವಿ. ನಮ್ಮ ತಾಲೂಕಲ್ಲಿ ಹೆಸರು ಮಾಡ್ತಕ್ಕಂಥ ರೈತರಿಗೆ ನಮ್ಮ ಪೋಷಕರ ಸಮ್ಮುಖದಲ್ಲಿ ಮತ್ತು ನಮ್ಮ ಸಮಸ್ತ ನಾಗರಿಕ ಬಂಧುಗಳ ಸಮ್ಮುಖದಲ್ಲಿ ಮತ್ತು ನಮ್ಮ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಒಂದು ರೈತರಿಗೊಂದು ಸನ್ಮಾನ, ಮತ್ತು ನಮ್ಮ ತಾಲೂಕಿನಲ್ಲಿ ತುಂಬ ಸೇವೆ ಸಲ್ಲಿಸಿ ಬಂದಿರತಕ್ಕಂಥ ಯೋಧರಿಗೆ ಒಂದು ಸನ್ಮಾನ ಮತ್ತು ಗೌರವ ಸಮರ್ಪಣೆ, ಹಾಗೂ ನಮ್ಮ ತಾಲೂಕಲ್ಲಿ ಎಷ್ಟೋ ಜನ ತಮ್ಮ ತಮ್ಮ ಸಾಧನೆ ವಿಜ್ಞಾನ ತಂತ್ರಜ್ಞಾನ ಸ್ಥಾನಗಳಲ್ಲಿ ಒಂದು ಸಾಧನೆ ಮಾಡ್ಕೊತ ಈಗ ನಮ್ಮ ಆನೇಕಲ್ ಆ್ಯಪ್ ಆಗಿರ್ಬೋದು, ಕೆಲವೊಂದು ಅಪ್ ಅಪ್ಲಿಕೇಶನ್ಸ್ ಬಿಡೋದ್ರ ಮುಖಾಂತರ ಅವ್ರವ್ರದ್ದೇ ತನ್ನದೇ ಆದ ಸ್ಥಾನದಲ್ಲಿ ಅವ್ರಿಗೆ ಗುರ್ ಗುರ್ತು ಗುರುತೇ ಸಿಗ್ತ ಸಿಗಲಿಕ್ಕೆ ಒಂದು ವೇದಿಕೆ ಸಿಗಲಿಲ್ಲ. ಆ ಒಂದು ವೇದಿಕೆ ಮುಖಾಂತರ ನಮ್ಮ ತಾಲೂಕಿನ ಸಾಧಕರನ್ನು ನಾವು ಕರೆಸಿ ನಾವು ವೇದಿಕೆ ಮೇಲೆ ಅವ್ರನ್ನ ಗುರುತಿಸಿದಾಗ ಮಕ್ಕಳು ಸಹ ಒಂದು ಸ್ಫೂರ್ತಿ ತಗೊಂತಾರೆ. ಅದನ್ನು ನಾವು ಏನಾದರೂ ಮಾಡಬೇಕು, ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಈ ಥರ ಅಂತ ಸ್ಫೂರ್ತಿ. ಈ ಎಲ್ಲ ಒಂದು ಚೇಂಜಸ್ಗೆ ಎಲ್ಲ ಒಂದು ಏಳು ವಿಭಾಗ ಎಂಟು ವಿಭಾಗ ರೈತರು, ಸೈನಿಕರು ಮತ್ತು ಸಮಾಜ ಸೇವಕರು ಮತ್ತು ತಾಲೂಕಿನ ಪ್ರತಿಭೆ ಸಾಧಕರು, ಹಾಗೆ ಮತ್ತು ನಮ್ಮ ವಿದ್ಯೆ ಕೆಲಸದ ಗುರುಗಳು ಮೇಯ್ನು. ನಾವು ಆಚಾರ ದೇವೋಭವ ಅಂತ ಅವರು ನಾವಿಲ್ಲಿ ಏನೇ ನಾವು ಈಗ ನಾವು ಸಂಸ್ಥೆ ಕಟ್ಟಿರ್ಬೋದು, ಅವರು ಸಾಧಕರಾಗಿರ್ಬೋದು, ಅವರು ಅದಕ್ಕೆಲ್ಲ ಬೆನ್ನೆಲುಬು ಶಿಕ್ಷಕರು, ಅವ್ರಿಗೂ ಸಹ ಒಂದು ನಿವೃತ್ತ ಶಿಕ್ಷಕರಿಗೂ ಸನ್ಮಾನ ಕೊಡ್ತಾ ಅವ್ರಿಗೂ ಒಂದು ಗೌರವ ಸೂಚಿಸ್ತಾ, ಮತ್ತು ನಮ್ಮ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ, ಹಿರಿಯ ನಾಗರಿಕ ಬಂಧುಗಳಿಗೆಲ್ಲ ಒಂದು ಸನ್ಮಾನ, ಆಶಾ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಸಮಾಜಕ್ಕೆ ಯಾರು ಅವರ ಹೆಲ್ಪರ್ಸ್ ಅಂತ ನಾವು ಪಾಠ ಮಾಡ್ತಾ ಇರ್ತೀವಿ. ನಮಗೆ ದಿನನಿತ್ಯ ಯಾರು ನಮಗೆ ಸಿಗ್ತಾರೆ, ಪೊಲೀಸ್ ಆಗಿರ್ಬೋದು, ವೈದ್ಯಕೀಯ ವಿಭಾಗ ಆಗಿರ್ಬೋದು, ಈ ಒಂದೆಲ್ಲ ಒಂದು ಮಕ್ಕಳಿಗೆ ಒಂದು ಮತ್ತು ಪೋಷಕರಿಗೆ ಒಂದು ಒಂದು ಮೆಸೇಜ್ ಹೋಗಲಿ, ಅರಿವು ಮೂಡಿಸೋ ಮುಖಾಂತರ ಅವ್ರಿಗೆ ಸನ್ಮಾನ ಮುಖಾಂತರ ಮುಖಾಂತರ ಈ ವಿಜಯೋತ್ಸವನ ಸಮರ್ಪಣಾ ದಿನವಾಗಿ ನಾವು ಸಮರ್ಪಿಸ್ತಾ ಇದ್ದೀವಿ. ಹಾಗೆ ಅದೇ ಥರ ಈ ಒಂದು ಮಧ್ಯದಲ್ಲಿ ಜನಗಳು, ನಮ್ಮ ವಿದ್ಯಾರ್ಥಿಗಳು ಏನಾಗಿದ್ದಾರೆ, ಹಳ್ಳಿ ಸೊಗಡು ಮತ್ತು ಜನಪದ ಕಲೆಗಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮರೆತೋಗ್ಬಿಟ್ಟಿದ್ದಾರೆ. ಅದನ್ನು ಉಳಿಸೋ ಉದ್ದೇಶದಿಂದ ಒಂದು ಕೆಲವು ನಿಮಿಷಗಳ ಪ್ರಕಾರ ಒಂದು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ನಾವು ಈ ಒಂದು ಸಾಂಸ್ಕೃತಿಕ ಹಬ್ಬ ವಿಜಯೋತ್ಸವ ಸಮರ್ಪಣಾ ದಿನದಲ್ಲಿ ಒಂದು ಏನು ಮಾಡೋಣ ಅಂತ ಒಂದು ಯೋಚನೆ ಮಾಡಿದಾಗ ನಮ್ಮ ಮನಸ್ಸಿಗೆ ಬಂದಿದ್ದು ಈ ಹಳ್ಳಿಕಾರ ಜನಪದ ಪ್ರತಿಭೆಗಳನ್ನ ಗುರ್ಸ್ಕಂತ ಅವರ ಪ್ರಾಮುಖ್ಯತೆ ಏನು, ಅವರು ಅವು ಆ ಒಂದು ಸೊಗಡನ್ನು ನಾವು ಮತ್ತೆ ತಗೊಂಬರೋಣ ಅಂತ ಈ ಜನಪದ ಕಲಾ ತಂಡ ವರ್ತೂರು ಸಂತೋಷ್ ಮತ್ತು ಕರ್ನಾಟಕ ಸುಪ್ರಸಿದ್ಧ ಜನಪದ ಕಲಾ ತಂಡ ಅಂದರೆ ರಂಗಚಾರಕ ಫೌಂಡೇಶನ್ ಟ್ರಸ್ಟ್ ಅವರ ಸಾರಥ್ಯದಲ್ಲಿ ಒಂದು ಹಳ್ಳಿಕಾರ್ ಜಾತ್ರೆಯೂ ಸಹ ಈ ಒಂದು ಇಪ್ಪತ್ತು ನಿಮಿಷ ಒಂದು ಅರ್ಧ ಗಂಟೆ ಈ ಕಾರ್ಯಕ್ರಮದ ಮಧ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಿಂದ ನಮ್ಮ ಸೊಗಡನ್ನು ಮತ್ತೆ ನಮ್ಮ ಜನಪದ ಸೊಗಡನ್ನ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು, ಅದ್ರ ಬಗ್ಗೆ ಅವರಿಗೆ ಒಂದು ಆಸಕ್ತಿನ ಬೆಳೆಸಬೇಕು. ಅದಕ್ಕೆ ನ ಇದ್ರ ಉದ್ದೇಶ ಏನಂದರೆ ನಮ್ಮ ಹಿಂದಿನ ಕಾಲ ಗತವೈಭವವನ್ನು ತಗೊಂಡು ನಮ್ಮ ಸಂಸ್ಕೃತಿನ ಉಳಿಸ್ಲಿಕ್ಕೆ ಮತ್ತು ಬೆಲೆ ಕೊಡಲಿಕ್ಕೆ ಈ ಈ ಆಡಂಬರ ಜೀವನ ಎಲ್ಲ ಬೇಡ, ನಮ್ಮ ಸಂಸ್ಕೃತಿ ಉಳಿಸ್ಲಿಕ್ಕೆ ಒಂದು ಅರಿವು ಮೂಡಿಸೋಕ್ಕೋಸ್ಕರ ಒಂದು ಹಳ್ಳಿಕಾರ್ ಜಾತ್ರೆನೂ ಸಹ ಮಾಡಿದ್ದೀವಿ. ಇದ್ರ ಮಧ್ಯದಲ್ಲಿ ನಾವು ಎಷ್ಟೇ ಒಂದು ಅರಿವು ಮೂಡಿಸಿ ಮಾಡಿದ್ರೂ ಮಕ್ಕಳಿಗೆ ಒಂದು ಮನೋರಂಜನೆ ಬೇಕಾಗ್ತದೆ. ಅವ್ರಿಗೆ ತಮ್ಮ ನೆಚ್ಚಿನ ತಾರೆಯರನ್ನ ಅವ್ರನ್ನು ಫಿಲಮಲ್ಲಿ ನೋಡಿರ್ತಾರೆ, ಟಿ ವಿಲಿ ನೋಡಿರ್ತಾರೆ, ಮತ್ತು ಅವರು ಇದನ್ನ ನೋಡಿರ್ತಾರೆ. ಅವ್ರನ್ನ ನಮ್ಮ ಅವ್ರ ಎದುರುಗಡೆ ಅವ್ರು ನೋಡಿದಾಗ ಅವ್ರ ಮನಸ್ಸಲ್ಲಿ ಒಂದು ಆನಂದ, ಒಂದು ಭಾವ ಸೃಷ್ಟಿಯಾಗುತ್ತದೆ. ನಾವು ಏನೇ ಮಕ್ಕಳಿಗೆ ನಾವು ಅವರಿಗೆ ಬೇಕಾಗಿರ್ತಂಥ ವಸ್ತುಗಳನ್ನ ಕೊಟ್ಟಾಗೆ ಅವ್ರ ಮಗದಲ್ಲಿ ನಾವು ಸಂತೋಷ ನೋಡಲಿಕ್ಕೆ ಇಷ್ಟಪಡ್ತೀವಿ. ಅದೇ ಥರ ನಮ್ಮ ಶಾಲೆಯಲ್ಲಿ ನಮ್ಮ ನೆಚ್ಚಿನ ನಟರು ಬಂದಿದ್ದಾರೆ. ಇದ್ರ ಉದ್ದೇಶ ಅಷ್ಟೇ. ನಾವು ಯಾಕೆ ನಾವು ಸ್ವಲ್ಪ ನಟ ನಟಿಯರನ್ನು ನಾವು ಆ್ಯಕ್ಟ್ರೆಸ್ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂದರೆ ಮಕ್ಕಳಿಗೆ ಒಂದು ಐದು ನಿಮಿಷ ಮನೋರಂಜನೆ. ನಾವು ಇಂಥ ಒಂದು ಆ್ಯಕ್ಟ್ರೆಸ್ನ ಇಂಥ ಒಂದು ನಾವು ನಮ್ಮ ಜೊತೆಲಿರ್ತಕ್ಕಂಥ ನಮ್ಮ ಒಂದು ನಾಯಕರನ್ನ ನಾವು ನೋಡಿದಾಗ ಅವ್ರ ಮುಖದಲ್ಲಿ ಒಂದು ಮಂದಹಾಸ, ಒಂದು ಖುಷಿ ಬರುತ್ತೆ. ಆ ಖುಷಿನ ನಾವು ಪಡ್ಕೊಳಕ್ಕೋಸ್ಕರ ಆ ಒಂದು ಫೀಲ್, ಮಕ್ಕಳು ಒಂದು ಆ ಮನೋರಂಜನೆ, ಒಂದು ಐದು ನಿಮಿಷ ಸಿಗ್ತಕ್ಕಂಥ ಒಂದು ಎನರ್ಜಿನ ನಾವು ಸವಿಬೇಕು. ಅದೇ ನಮಗೆ ಖುಷಿ, ಅದೇ ತಗೊಂಡು ಅದಕ್ಕೋಸ್ಕರ ನಾವು ಸ್ಯಾಂಡ್ಲ್ವುಡ್ ಕೆಲವು ನಟ ನಟಿಯರನ್ನು ಕ ಸಹ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಿಶಿಕಾ ನಾಯ್ಡು ಈಗ ತುಂಬ ತಾರಾಗಣದಲ್ಲಿ ಮಿಂಚ್ ಮಿಂಚ್ತಾ ಇದ್ದಾರೆ. ಹಾಗೆ ಮೇಘ ಶೆಟ್ಟಿರವರು, ಹಾಗೆ ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನ ದಂಪತಿಗಳು, ಹಾಗೂ ಬಿಗ್ ಬಾಸ್ನ ಕೆಲವು ಸ್ಪರ್ಧಿಗಳು ಸಹ, ಇನ್ನೂ ಕೆಲವು ಸ್ಯಾಂಡಲ್ವುಡ್ ನಟ ನಟರು ಆಗಮಿಸೋರಿದ್ದಾರೆ. ಇದ್ರ ಉದ್ದೇಶ ಅಷ್ಟೇ, ನಾನು ಮೊದಲನೇ ಹೇಳ್ದಂಗೆ ಇದು ಈ ಸಮರ್ಪಣಾ ದಿನ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮೂಡಿ ಬರುತ್ತೆ ಅಂತ ನಮ್ಮ ನಂಬಿಕೆ. ಇದರಿಂದ ಒಂದು ಸಮಾಜಕ್ಕೆ ಒಂದು ಆಶ ಆಶ ಆಶಯ ಹೋಗ್ತದೆ, ಇದರಲ್ಲಿ ಒಂದು ಚೇಂಜಸ್ ಬರ್ತದೆ. ಮಕ್ಕಳಿಗೆ ನಾವು ಏನು ಅಂತ ನಾವು ಸಂಸ್ಕೃತಿಯನ್ನು ಬೆಳೆಸೋ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಪೋಷಕರು ಸಹ ಸರಿಯಾದ ಸಮಯಕ್ಕೆ ಬಂದು ಈ ಸಮರ್ಪಣಾ ದಿನ ನೀವು ಮಾಡ್ತಾಯಿದ್ದೀರಾ. ನಿಮ್ಮ ನಿಮ್ಮ ಕೈಯಿಂದ ಎಲ್ಲ ಒಂದು ಮಾನ್ಯರಿಗೆ, ರೈತರಿಗಾಗಿರ್ಬೋದು, ಸೈನಿಕರಿಗಿರ್ಬೋದು, ನಿಮ್ಮ ಕಡೆಯಿಂದ ಒಂದು ಸನ್ಮಾನ ಮಾಡಿಸೋ ಒಂದು ಇಚ್ಛೆ ನಮಗಿದೆ. ಸರಿಯಾದ ಸಮಯಕ್ಕೆ ಬಂದು ನಮಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಯಾವುದೇ ಕಾರಣಕ್ಕೂ ತಡ ಆಗೋದಿಲ್ಲ. ಮೂರು ಗಂಟೆ ಕರೆಕ್ಟಾಗಿ ಪ್ರಾರಂಭ ಮಾಡಿಸ್ತಾ ಇದ್ದೀವಿ. ಕರೆಕ್ಟಾಗಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಹಾಗೆ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಹಾಗೂ ನಮ್ಮ ಸ್ನೇಹಿತರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ಈ ರೈನ್ಬೋ ಸಂಸ್ಥೆಯ ಪರವಾಗಿ ಕಾರ್ಯದರ್ಶಿಯಾದ ವಿಜಯಕುಮಾರ್ ಗೌಡ ಅದು ನಾನು ಕೇಳ್ಕೊತಾ ಇದ್ದೀನಿ. ಈ ಮತ್ತೆ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಎರಡು ನಿಮಿಷ ನಮ್ಮ ನೃತ್ಯ ನಿರ್ದೇಶಕರಾದ ಜಗದೀಶ್ ಅವರು ಸಹ ನಿಮಗೆ ತಿಳಿಸ್ತಾರೆ. ಮತ್ತೊಮ್ಮೆ ಆರ್ ಪಿ ಎಸ್ ಕುಟುಂಬದವರಿಂದ ನಿಮ್ಮ ನಮ್ಮ ಪೋಷಕ ವೃಂದದವರಿಗೆ ಹಾಗೂ ನಮ್ಮ ಸಮಸ್ತ ನಾಗರಿಕ ಬಂಧುಗಳಿಗೆ ಮತ್ತು ನೆಚ್ಚಿನ ಸ್ನೇಹಿತರಿಗೆ ಎಲ್ಲರಿಗೂ ಈ ಆರ್ ಪಿ ಎಸ್ ಸಮರ್ಪಣಾ ದಿನಕ್ಕೆ ಆತ್ಮೀಯ ಸ್ವಾಗತ. ಈ ಆರ್ ಪಿ ಎಸ್ ಸಮರ್ಪಣಾ ದಿನ ಬರೀ ಸಮರ್ಪಣಾ ದಿನ ಆಗಬಾರ್ದು. ಇದರಿಂದ ಒಂದು ನಾವು ಸಲ್ಲಿಸ್ತಾ ಇರ್ತಕ್ಕಂಥ ಒಂದು ಸಮರ್ಪಣೆ ರೈತರಿಗಾಗಿರ್ಬೋದು, ಸೈನಿಕರಿಗಾಗಿರ್ಬೋದು, ಹಾಗೆ ಸಮಾಜ ಸೇವಕರಿಗಾಗಿರ್ಬೋದು, ಹಾಗೂ ಸಾಧಕರಿಗಾಗಿರ್ಬೋದು, ಹಾಗೂ ನಮ್ಮ ನೆಚ್ಚಿನ ಗುರುಗಳಿಗಾಗಿರ್ಬೋದು, ಎಲ್ಲರಿಗೂ ಸಮರ್ಪಣೆ ಬರೀ ಸಮರ್ಪಣೆಯಾಗಿರಬಾರ್ದು. ಇದರಿಂದ ಮಕ್ಕಳಲ್ಲಿ ಒಂದು ಅರಿವು ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು ಅಂತ ತುಂಬ ವಿಭಿನ್ನ ರೀತಿಯಲ್ಲಿ ಪ್ರಯತ್ನ ಪಡ್ತಾಯಿದ್ದೀವಿ. ಇದಕ್ಕೆಲ್ಲ ನೀವು ಸಹಕಾರ ನೀಡಿ ಪ ಕಾರ್ಯಕ್ರಮನ ಭಾಳ ಯಶಸ್ವಿಯಿಂದ ನಡೆಸ್ಕೊಡು ಕೊಡಬೇಕು. ಸಹಕಾರ ನಮಗೆ ಸದಾ ಬೇಕು ಈ ಒಂದು ವಿಭಿನ್ನ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಅಂತ ಹೇಳ್ತಾ ಎಲ್ಲರಿಗೂ ವಂದಿಸ್ತಾ.
ಏನು ನಮ್ಮ ಆರ್ ಪಿ ಎಸ್ ವಿಜಯೋತ್ಸವ ಎರಡು ಸಾವಿರದ ಇಪ್ಪತ್ತಾರು ಅಂತ ಮಾಡ್ತಾಯಿದ್ದೀವಿ. ಬಹಳ ಅಚ್ಚುಕಟ್ಟಾಗಿ ನಮ್ಮ ವಿಜಯ್ ಸರು ಪ್ಲಾನ್ ಮಾಡಿದ್ದಾರೆ. ಫಸ್ಟು ನಾವಿಲ್ಲಿ ಬಂದು ಮಾತಾಡಿದಾಗ ನಾನು ಸುಮ್ಮನೆ ಏನೋ ಒಂದು ಆ್ಯನ್ಯುವಲ್ ಡೇ ಮಾಡ್ತಾರೆ, ಒಂದು ಶಾಲಾ ವಾರ್ಷಿಕೋತ್ಸವ ದಿನ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಭಾಳನೇ ಒಂದು ತಯಾರಿ ಮಾಡ್ಕೊಂಡಿದ್ದಾರೆ ವಿಜಯ್ ಸರು. ಸೊ ಈಗಾಗಲೇ ಹೇಳಿದ್ದಾರೆ ನಿಮ್ಗೆ ಅದ್ರ ಬಗ್ಗೆ ಎಲ್ಲ. ನನಗೂ ಭಾಳ ಆತುರದಿಂದ ಕಾಯ್ತಾ ಇದ್ದೀನಿ ನಾನು. ಯಾಕಂದರೆ ನಾನು ಎಲ್ಲ ಶಾಲೆಗಳಲ್ಲಿ, ಸುಮಾರು ಶಾಲೆಗಳಲ್ಲಿ, ಇಂಟರ್ನ್ಯಾಷನಲ್ ಸ್ಕೂಲ್ಸಲ್ಲೆಲ್ಲ ವರ್ಕ್ ಮಾಡಿದ್ದೀನಿ. ಬಟ್ ಆದರೆ ಇಲ್ಲಿ ಒಂಥರ ವಿಭಿನ್ನ ರೀತಿಯಲ್ಲಿ ನಮ್ಮ ವಿಜಯ್ ಸರ್ರು ಕಾನ್ಸೆಪ್ಟ್ಸು ಅಷ್ಟೇ. ನಾನು ಇಲ್ಲಿ ಬಂದು ನಾವು ಸತತವಾಗಿ ಒಂದು ಮೂರು ನಾಲ್ಕು ಐದು ಬಾರಿ ಕೂತ್ಕೊಂಡು ಡಿಸ್ಕಷನ್ಸ್ ಮಾಡಿದ್ದೀವಿ. ಏನಂದರೆ ಎಲ್ಲ ಶಾಲೆಗಳಲ್ಲೂ ನಿಮ್ಗೆ ಗೊತ್ತಿರೋ ಥರ ಒಂದು ಮ್ಯೂಸಿಕ್ ಆಗಲಿ, ಏನೋ ಒಂದು ಅಲ್ಲಿನ ಒಂದು ಶಾಲಾ ವಾರ್ಷಿಕೋತ್ಸವದ ಒಂದು ಫಾರ್ಮೆಟೇ ಬೇರೆ ರೀತಿ ಇರುತ್ತೆ. ಬಟ್ ನಾನು ಇಲ್ಲಿ ಬಂದಾಗ ಅಂದರು ಅವರು, ನಾವು ಮೊದಲನೇದಾಗಿ ಸಂಬಂಧಗಳಿಗೆ ತುಂಬ ಬೆಲೆ ಕೊಡಬೇಕಂತ ಅಂದ್ಬಿಟ್ಟು ನಾವೀಗ ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಸಾಂಗ್ಸ್ ಆಗ್ಬೋದು, ಒಂದು ಕಾನ್ಸೆಪ್ಟ್ಸ್ ಇಟ್ಕೊಂಡು ಆ ಕಾನ್ಸೆಪ್ಟ್ ಮುಖಾಂತರ ಆ ಒಂದು ಎಳೆ ತಗೊಂಡು ಅದಕ್ಕೆ ನೀಟಾಗಿ ಅಚ್ಚುಕಟ್ಟಾಗಿ ಮಕ್ಕಳಿಗೆ, ಅಂದರೆ ಸರ್ ಹೇಳ್ದಂಗೆ ಮನೋರಂಜನೆ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟು. ಮನೋರಂಜನೆ ಮುಖಾಂತರ ಮಕ್ಕಳಿಗೆ ನಾವು ಏನಾದರೂ ಹೇಳ್ಬೋದು, ಅವ್ರಿಗೆ ಒಳ್ಳೇದಾದರೂ ಹೇಳ್ಬೋದು, ಕೆಟ್ಟದಾದರೂ ಹೇಳ್ಬೋದು. ಆದರೆ ಅದೇ ರೀತಿ ಒಂದು ಹಾಡುಗಳನ್ನು ತಗೊಂಡು ಎಷ್ಟು ಲಿಮಿಟೇಷನ್ವರೆಗೂ ಇರಬೇಕು ಅಷ್ಟು ಲಿಮಿಟೇಷನ್ವರೆಗೂ ತಗೊಂಡು ಒಂದು ಅಚ್ಚುಕಟ್ಟಾದಂಥ ನಾವು ಕಾನ್ಸೆಪ್ಟ್ಸ್ನ ಮಾಡ್ಕೊಂಡಿದ್ದೀವಿ. ಈಗ ಒಂದು ತಂದೆ ಮಗನ ಕಾನ್ಸೆಪ್ಟ್ ಆಗ್ಬೋದು, ಒಂದು ಸ್ನೇಹಿತ ಜೀವನದಲ್ಲಿ ಬಹಳ ಇಂಪಾರ್ಟೆಂಟು, ಓಕೆನಾ. ಇಲ್ಲೇ ನಮ್ಮ ಸ್ನೇಹಿತರು ಸುಮಾರು ಜನ ಇದ್ದೀರಾ. ಸೊ ಹಂಗಾಗಿ ಆ ಇನ್ನೊಂದು ಹೇಳ್ಬೇಕಂದ್ರೆ ವಿಜಯ್ ಸರ್ ಅಷ್ಟೇ ನಮ್ಮ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಒಂದು ಸ್ನೇಹಿತರ ಕಾನ್ಸೆಪ್ಟ್ ಇರ್ಬೋದು. ಈಗ ಏನಂದರೆ ಈಗ ನಡೀತಾ ಇರ್ತಕ್ಕಂಥ ಜನ್ರೇಷನಲ್ಲಿ ತಂದೆ ತಾಯಿಗಳ ಬೆಲೆ ಮಕ್ಕಳಿಗೆ ತಿಳಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಸೊ ಒಂದು ಆ ಆ ರೀತಿ ಕಾನ್ಸೆಪ್ಟ್ ಇರ್ಬೋದು. ಅದು ಬಿಟ್ಟರೆ ಭಾಳ ತಯಾರಿ ನಡೀತಾ ಇರೋದಂದರೆ ನಮ್ಮದು ಒಂದು ಏರಿಯಲ್ ಕಾನ್ಸೆಪ್ಟ್ ಮಾಡ್ತಾಯಿದ್ದೀವಿ. ಸೊ ಇನ್ನೂ ತಯಾರಿ ನಡೀತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ಒಂದು ಅರವತ್ತಡಿ ಕ್ರೇನ್ ತರಿಸಿ ಕ್ರೇನಲ್ಲಿ ರೋಪ್ ಹಾಕಿ ಮಾಡಬೇಕು ಅಂತ ಅಂದ್ಬಿಟ್ಟು ಇನ್ನೂ ಸತತವಾಗಿ ಪ್ರಯತ್ನ ನಡೀತಾನೆ ಇದೆ. ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತೀವಿ. ಸೊ ಕಾರ್ಯಕ್ರಮ ಬಹಳ ಚೆನ್ನಾಗಿರುತ್ತೆ. ನಮ್ಮ ಎಲ್ಲ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ. ನಿಶ್ವಿಕಾ ಮೇಡಮ್ ಅವ್ರು ಬರ್ತಾ ಇದ್ದಾರೆ, ಜೊತೆಯಲ್ಲಿ ಮೇಘಾ ಶೆಟ್ಟಿ ಅವ್ರು ಬರ್ತಾ ಇದ್ದಾರೆ, ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಮಿಲನ ಅವರು ಬರ್ತಾ ಇದ್ದಾರೆ. ಸೊ ಬಿಗ್ ಬಾಸಿಂದ ಇನ್ನೂ ಸುಮಾರು ಜನ ಬರ್ತಾ ಇದ್ದಾರೆ. ತುಂಬ ಒಳ್ಳೆ ಅದ್ಧೂರಿ ಕಾರ್ಯಕ್ರಮ. ನಾನಂತೂ ಈ ಹಳ್ಳಿಕಾರು ಆ ಒಂದು ಕಾರ್ಯಕ್ರಮ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಈ ಒಂದು ಕಾರ್ಯಕ್ರಮದ ಮೇಲೆ ಇರಲಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಈಗರಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಶನಿವಾರ ಒಂದು ಮೂರು ಗಂಟೆಗೆ. ಸೊ ನೀವು ಬನ್ನಿ, ನಿಮ್ಮ ಜೊತೆಯಲ್ಲಿ ನಿಮ್ಮ ಸ್ನೇಹಿತರನ್ನೂ ಕರ್ಕೊಂಬನ್ನಿ, ಓಕೆನಾ, ನಿಮ್ಮ ಸಂಬಂಧಿಕರು. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಪ್ರತಿಯೊಂದು ಸಾಂಗಲ್ಲೂ ಒಂದೊಂದು ಕಾನ್ಸೆಪ್ಟ್ಸ್ ರೀತಿಯಲ್ಲಿ ಮಾಡಿದ್ದೀವಿ. ಖಂಡಿತವಾಗ್ಲೂ ನಿಮಗೆ, ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಕಾರ್ಯಕ್ರಮಗಳು ಇಷ್ಟ ಆಗ್ತವೆ ಅಂತ ನಂಬಿದ್ದೀವಿ. ಅದೇ ಒಂದು ಪ್ರಯತ್ನದಲ್ಲಿ ಈಗಲೂ ಸತತವಾಗಿ ಪ್ರಾಕ್ಟೀಸ್ ನಡೀತಾನೇ ಇದೆ. ಸೊ ಎಲ್ಲರನ್ನೂ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಸ್ಕೂಲ್ ಪ್ರಿಮೈಸಸ್ಸಲ್ಲಿ ಭೇಟಿ ಮಾಡೋಕ್ಕೆ ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಎಲ್ಲ ಬನ್ನಿ.